ಫ್ರೆಂಡ್ಸ್, ಇವತ್ತು ಒಂದು ಸ್ಪೆಷಲ್ ರೆಸಿಪಿ ತಗೊಂಡು ಬರ್ತಾ ಇದ್ದೀನಿ. ಆ ರೆಸಿಪಿನ ಹೇಗೆ ಮಾಡಬೇಕು ಅಂತಂದರೆ, ಆ ರೆಸಿಪಿ ನೇಮ್ ಬಂದು ಬನಶಂಕರಿ ದೊನ್ನಿ ಬಿರಿಯಾನಿ. ಆದರೆ ಇದನ್ನು ವೆಜ್ಜಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಯೂಸ್ ಮಾಡ್ತಾ ಇರೋದು ಮಶ್ರೂಮ್ ಯೂಸ್ ಮಾಡ್ತಾ ಇದ್ದೀವಿ. ಅಣಬೆನ ಯಾವ ಶೈಲಿಲಿ ಮಾಡಬೇಕು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕಾದಂಥ ಸ್ಪೈಸಸ್ಸು ಮತ್ತು ಏನೇನು ಬೇಕಾಗುತ್ತೆ ಅದಕ್ಕೆ ಅಂತ ಹೇಳ್ತೀನಿ, ಬನ್ನಿ. ಬೇಕಾದಂಥ ಸ್ಪೈಸಸ್ಸು ಜಾಪತ್ರ ಹೂವು, ಅನಾನಸ್ ಹೂವು, ಹಾಗೆ ಮರಾಠ ಮೊಗ್ಗು ಚಿಕ್ಕದು, ಮರಾಠ ಮೊಗ್ಗು ದೊಡ್ಡದು, ಚಕ್ಕೆ, ಲವಂಗ, ಗಸಗಸೆ, ಜೀರಿಗೆ ಮತ್ತು ಸೋಂಪು, ಬ್ಯಾಡಗಿ ಮೆಣಸಿನ್ಕಾಯಿ 3, ಕಸ್ತೂರಿ ಮೇಥಿ, ಹಾಗೆ ಬಿರಿಯಾನಿ ಎಲೆ, ಹಾಗೆ ಕೊತ್ತಂಬರಿ ಇಷ್ಟು ಬೇಕಾಗತ್ತೆ. ಇಷ್ಟು ಸ್ಪೈಸಸ್ನ ನಾವು ಸ್ವಲ್ಪ ಬಿಸಿ ಮಾಡಿ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಬೇಕಾದಂಥ ಮತ್ತೆ ಐಟಮ್ಸು ಆನಿಯನ್ ಬೇಕಾಗುತ್ತೆ, ಬೆಳ್ಳುಳ್ಳಿ ಬೇಕಾಗುತ್ತೆ, ಮತ್ತು ಶುಂಠಿ ಬೇಕಾಗುತ್ತೆ, ಹಸಿಮೆಣ್ಸಿಕಾಯಿ ಬೇಕಾಗುತ್ತೆ, ಒಂದು ಟೊಮೊಟೊ ಬೇಕಾಗುತ್ತೆ. ನಾವಿಲ್ಲಿ ಬೆಳ್ಳುಳ್ಳಿ 6 ತೊಗೊಂಡಿದ್ದೀವಿ, ಶುಂಠಿ ಇಷ್ಟು ತೊಗೊಂಡಿದ್ದು 100 ಗ್ರಾಮಷ್ಟು, ಆನಿಯನ್ ಬಂದು ಒಂದು 400 ಗ್ರಾಮಷ್ಟು ತೊಗೊಂಡಿದ್ದೀವಿ. ಇದ್ರ ಜೊತೆ ಕೊತ್ತಂಬರಿ ಮತ್ತು ಪಾಲಕ್ ಸೊಪ್ಪು ಬೇಕಾಗುತ್ತೆ, ಪುದೀನ ಬೇಕಾಗುತ್ತೆ, ಕೊತ್ತಂಬರಿ ಬೇಕಾಗುತ್ತೆ. ಇಷ್ಟನ್ನು ಕಟ್ ಮಾಡ್ಕೊತೀವಿ. ಹಾಗೆ ಇದನ್ನು ರುಬ್ಕೊಂಡು ಮಸಾಲೆನ ಮಾಡಬೇಕಾಗತ್ತೆ. ಇದನ್ನು ಯಾವ ಥರ ಮಾಡುವ ವಿಧಾನ ತೋರಿಸ್ತೀನಿ. ಇಷ್ಟು ಸ್ಪೈಸಸ್ಸು ಮತ್ತು ಮಸಾಲೆ ಬೇಕಾಗುತ್ತೆ. ಇಷ್ಟನ್ನು ನೋಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆನಿಯನ್ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ದಪ್ಪದಾಗಲ್ಲ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ. ಎಲ್ಲ ರುಬ್ಕೋಬೇಕಿದು ಗ್ರೀನ್ ಕಲರ್ ಬರೋಕ್ಕೆ ಮತ್ತು ಟೇಸ್ಟ್ ಬರುತ್ತೆ. ಕೊತ್ತಂಬರಿ, ಸ್ಪೈಸಸ್ನ ಸ್ವಲ್ಪ ಎಲ್ಲ ರೋಸ್ಟ್ ಮಾಡಿ ಬಿಸಿಯಲ್ಲಿ, ನಿಧಾನ ಬಿಸಿಯಲ್ಲಿ ಇದು ಮಾಡ್ಕೊಳ್ಳೋಣ.
ಇದು ರುಬ್ಬಿರೋಂಥ ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಎಲ್ಲ ಥರ ತೋರಿಸಿರೋಂಥದ್ದು ಮಸಾಲೆ ಇದು ರುಬ್ಬಿರೋದು ನೋಡ್ಕೊಳ್ಳಿ. ಇದು ಸ್ಪೈಸಸ್ನ ರುಬ್ಕೊಂಡಿರೋದು. ಇಷ್ಟು ಸ್ಪೈಸಸ್ನ ಹಾಕಲ್ಲ, ನಾವು ಮಾಡ್ತಾ ಇರೋದು 1 kg 250 gram. ಇದಕ್ಕೆ ಎಷ್ಟು ಬೇಕು ಅಂತ ನಾನು ತೋರಿಸ್ತೀನಿ. ಇದು ಮಸಾಲೆ ಯಾವ ಥರ ಮಾಡೋದು ಅಂತ ಮಶ್ರೂಮ್ ಬನಶಂಕರಿ ದಮ್ ಬಿರಿಯಾನಿನ ನಮ್ಮ ಸ್ಟೈಲಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಎಣ್ಣೆ ಹಾಕೋತಾ ಇದ್ದೀನಿ. 1 kg 200 ಗ್ರಾಮ್ಗೆ ನಾನು 150 ಗ್ರಾಮ್ಸ್ ಹಾಕೋತಾ ಇದ್ದೀನಿ. ಆನಿಯನ್ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ. ಇದು ಚೆನ್ನಾಗಿ ಫುಲ್ಲು ಕೆಂಪಗಾಗಬೇಕು ಅಂತ ಏನಿಲ್ಲ, ಇದು ಸ್ವಲ್ಪ ಬೆಂದು ನೀಟಾಗಿ 50% ಅಷ್ಟು ಬೇಯಬೇಕು, ಸಾಕಷ್ಟೇ. ಫ್ರೆಂಡ್ಸ್, ರುಬ್ಕೊಂಡಿರೋ ಮಸಾಲೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನಾವು ರುಬ್ಬಿಟ್ಕೊಂಡಿರೋ ಸ್ಪೈಸಿಲಿ ಇದು 1 ಟೀ ಸ್ಪೂನಷ್ಟು ದೊಡ್ಡದು. ನಾನು ಅಳತೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇದರಲ್ಲಿ ಹಾಕ್ತಾಯಿದ್ದೀನಿ. 1, 2, 3, ಸಾಕಿಷ್ಟು. ಫ್ರೆಂಡ್ಸ್, ಹಾಕ್ತಾ ಇದ್ದರೆ ಸ್ಮೆಲ್ಲು ಗಮ್ಮಂತಿದೆ, ಸೂಪರಾಗಿ. ಇದ್ರ ನೆಕ್ಸ್ಟು ಮಶ್ರೂಮ್ ಹಾಕ್ತೀವಿ. ಅಣಬೆನ ಆಲ್ರೆಡಿ ನಾವು ಸ್ವಲ್ಪ ಎಣ್ಣೆಲಿ ಹುರಿದು ಇಟ್ಕೊಂಡಿದ್ದೀವಿ, ಅದನ್ನು ತೋರಿಸ್ತೀನಿ. ಯಾಕಂದರೆ ಡೈರೆಕ್ಟಾಗಿ ಈಗಲೇ ಹಾಕ್ಬಿಟ್ರೆ ಅದು ಫುಲ್ಲು ಬೆಂದೋಗುತ್ತೆ. ಹುರಿದು ಇಟ್ಕೊಂಡಿರೋದ್ರಿಂದ ರೈಸ್ ಇನ್ನೇನೋ ನೀರು ಮಳ್ತಿದ್ದಾಗ ಹಾಕಬೇಕು. ಅದನ್ನು ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ಈ ಮಸಾಲೆ ಸ್ವಲ್ಪ ಬೇಯಬೇಕು, 10 ಮಿನಿಟ್ಸ್ ಕಮ್ಮಿ ಉರಿಲಿ.
ಅಲ್ಲಿ ಇವತ್ತು ನಾವು ಹೇಳಿದಾಗೆ ಸೇಮ್ 1.25 kg ಹಾಕ್ಕೊಂಡಿದ್ದೀವಿ. ಅದೇ ಥರ ಲಾಸ್ಟ್ ಟೈಮ್ ನಮಗೆ 6 ಲೋಟ ಆಗಿತ್ತು. ಇದೇ ಲೋಟದಲ್ಲಿ 6 ಸರಿಯಿಂದ 12 ವಾಟ್ರು ಈ ಲೋಟದಲ್ಲಿ ಹಾಕೋತೀವಿ. ಮತ್ತು ನೀವು ಯಾವ ಥರ ಯಾವ ಗ್ಲಾಸಲ್ಲಿ ಹಾಕೋತೀರಾ, ಯಾವ ಇದರಲ್ಲಿ ಹಾಕೋತೀರಾ ಅದನ್ನು ನೋಡ್ಕೊಳ್ಳಿ. 1.25 kgಗೆ ಸೇಮ್ ಇದನ್ನೇ ಮಾಡಬೇಕು. ಬಟ್ ಏನಂತಂದರೆ ನಾವು ಯೂಸ್ ಮಾಡ್ತಿರೋ ವಸ್ತುದ ಮೇಲೆ ಡಿಪೆಂಡು ವಾಟ್ರ್ ಹಾಕೋಕ್ಕೆ. ಇದಕ್ಕಿಂತ ದೊಡ್ಡದು ಯೂಸ್ ಮಾಡಿದ್ರೆ ಡಬಲ್ ವಾಟ್ರ್ ಹಾಕಿ, ಇದಕ್ಕಿಂತ ಚಿಕ್ಕ ಯೂಸ್ ಮಾಡಿದ್ರೆ ಡಬಲ್ ವಾಟರ್. ಸೇಮ್ ಥಿಂಗ್ ಏನಿದೆ ಅದು. ಈಗ ವಾಟ್ರ್ ಹಾಕ್ತಾಯಿದ್ದೀನಿ ನೋಡಿ. 1, 2 ವಾಟ್ರ್ ಹಾಕಾಗಿದೆ. ಈಗ ಇದು ಬಾಯ್ಲ್ ಆಗಬೇಕು ಚೆನ್ನಾಗಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇಷ್ಟಕ್ಕೆ ಲಾಸ್ಟ್ ಟೈಮ್ ಕೂಡ ನಾವು 2 ಹಾಕಿದ್ವಿ ಕಲ್ಲುಪ್ಪು. ಮತ್ತು ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡಿ ಮತ್ತೆ ಹಾಕೊಳ್ಳೋಣ. ಮಶ್ರೂಮ್ ಹಾಕ್ತಾಯಿದ್ದೀವಿ. ನಾವು ಇದನ್ನು ಕಟ್ ಮಾಡಿಲ್ಲ, ಯಾಕಂದರೆ ಇದರಲ್ಲಿ ಎಲ್ಲ ಸಣ್ಣದಾಗಿ ಹೋಗುತ್ತೆ, ಸಿಗಲ್ಲ ಪೀಸ್ ಯಾರಿಗೂ ಅಂತ ಹಾಗೆ ಹಾಕ್ತಾಯಿದ್ದೀವಿ. ಇದನ್ನು ಲೈಟಾಗಿ ಎಣ್ಣೆಲಿ ಹುರ್ಕೊಂಡಿದ್ದೀವಿ. ಇದು ನಮ್ಮದೇ ಸ್ಪೆಷಲ್ ರೆಸಿಪಿ. ಇದನ್ನು ನೋಡಿ ಮಾಡಿ, ಸಖತ್ತಾಗಿರುತ್ತೆ. ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಉಪ್ಪು ಚೆಕ್ ಮಾಡಿದ್ವಿ, ಸ್ವಲ್ಪ ಕಮ್ಮಿ ಇದೆ. ಯಾಕಂದರೆ ಇನ್ನೂ ರೈಸ್ ಹಾಕಬೇಕು. ಆ ರೈಸ್ಗೆ ಸ್ವಲ್ಪ ಉಪ್ಪು ನಾಲಿಗೆ ಜಾಸ್ತಿ ಇರಬೇಕು, ಆದರೆ ಇದು ತುಂಬ ಕಮ್ಮಿ ಇದೆ. ನೀವು ಯಾವತ್ತೂ ಉಪ್ಪನ್ನ ಚೆಕ್ ಮಾಡ್ಬೇಕಾ ಹೆಂಗಿರಬೇಕು ಅಂದರೆ, ರೈಸ್ ಹಾಕೋಕ್ಕಿಂತ ಮುಂಚೆ ಉಪ್ಪು ನಿಮಗೆ ಜಾಸ್ತಿ ಕಾಣಿಸ್ಬೇಕು ನೀರಲ್ಲೇ. ಯಾವಾಗ ನೀರಲ್ಲೇ ನಿಮಗೆ ಉಪ್ಪು ಜಾಸ್ತಿ ಕಾಣಿಸುತ್ತೋ ಆವಾಗ ನೀವು ರೈಸ್ ಹಾಕೋಬೋದು. ಅದಕ್ಕಿಂತ ಕಮ್ಮಿ ಕಾಣಿಸಿದೆ ಅಂದರೆ ನೀವು ಮತ್ತೆ ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ. ಮತ್ತೆ ನೀವೆಲ್ಲ ರೈಸ್ ಹಾಕಿ ಪಂಗ ಟೈಮಲ್ಲಿ ಉಪ್ಪು ನೋಡಿದ್ರೆ ಕರೆಕ್ಟಾಗಿರುತ್ತೆ. ಮತ್ತೇನಾದರೂ ಮಿಸ್ ಆಗಿ ಏನಾದರೂ ಚೇಂಜಸ್ ಆದರೆ ನೀವು ಇನ್ನೊಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೋಬೇಕಾಗತ್ತೆ. ಫ್ರೆಂಡ್ಸ್, ಚೆನ್ನಾಗಿ ಬಾಯ್ಲಾಗ್ತಿದೆ, ಎಲ್ಲ ರೆಡಿ ಆಯಿತು. ಈಗ ಅಕ್ಕಿ ಹಾಕ್ತಾಯಿದ್ದೀವಿ, ನೋಡ್ಕೊಳ್ಳಿ. ನಾವು ಹಾಕ್ತಿರೋ ರೈಸು ಜೀರಾ ರೈಸು.
ಇದು ಜೀರಾ ರೈಸ್ ನೆನೆಸಿಟ್ಟಿದ್ವಿ ಬಿಫೋರ್ ಮಾಡೋಕ್ಕಿಂತ ಮುಂಚೆ, ಈಗ ಹಾಕ್ತಾಯಿದ್ದೀವಿ. ನೋಡ್ಕೊಳ್ಳಿ ಜೀರಾ ರೈಸ್ ಹೇಗಿರುತ್ತೆ. ನಿಮ್ಮಲ್ಲಿ ಯಾವುದಿರುತ್ತೆ ಅದು ಯೂಸ್ ಮಾಡಿ. ಇದು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಘಮ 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 ಅಂತಿದೆ ತುಂಬ. ಜೀರಾ ರೈಸ್ ಹಾಕ್ದಂಗ್ಮೇಲೆ ಆಹಾ ನೇನ ಪಂಗುತ್ತೆ, ಕುದೀತಾ ಇದೆ ನೋಡಿ. ಹಾಗೆ ನೋಡಿ ಯಾವ ಥರ ಪಂಗ್ತಾ ಇದೆ ಜೀರಾ ರೈಸ್ ಹಾಕಿರೋದು. ಮುಕ್ಕಾಲು ಭಾಗ ಪಂಗಿದೆ, ಇನ್ನು 20-25% ಪಂಗಬೇಕು. ಇವಾಗ ನಾವು ಕಮ್ಮಿ ಉರಿ ಕೊಟ್ಟು ಅದನ್ನು ದಮ್ ಕಟ್ಟಿಸ್ತೀವಿ, ನೋಡ್ಕೊಳ್ಳಿ. ಸಖತ್ತಾಗಿ ಹಾ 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 ಅನಿಸ್ತಾ ಇದೆ. ಬಾಬಾ ಬಾಬಾ ಬಾಬಾ, ಜೀರಾ ರೈಸು ಅಳ್ಳಿರೋದು ನೋಡಿ ಹೆಂಗಾಗಿದೆ. 1.25 kg ಅಷ್ಟೇ ಹಾಕಿರೋದು ಫ್ರೆಂಡ್ಸ್, ಜಾಸ್ತಿ ಹಾಕಿಲ್ಲ. ಸೂಪರ್ ರೈಸು ಕೂಡ ತುಂಬ ಉಣ್ಸಿದೆ.
10 ನಿಮಿಷ ದಮ್ ಕಟ್ಟಿರೋದು ಇದು. ಅದಕ್ಕೆ ನೋಡಿ ಹೊಗೆ ಯಾವ ಥರ ಬರ್ತಾ ಇದೆ ಅಂತ.
ನೋಡಿ ಮಶ್ರೂಮ್ ಯಾವ ಥರ ಬೆಂದಿದೆ. ಆಮೇಲೆ ಮಶ್ರೂಮು ನೋಡಿ ಏನೂ ಆಗಿಲ್ಲ. ಯಾಕೆ ನಾವು ಫುಲ್ ಹಾಕಿದ್ದೀವಿ ಅಂದರೆ ಇದೇನಾರ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಸಣ್ಣ ಆಗಿಬಿಡುತ್ತೆ. ನೋಡಿ ಫುಲ್ ಇರೋದ್ರಿಂದ ನಿಮಗೆ piece, mutton piece, chicken piece ಸಿಕ್ತಂಗೆ ಸಿಗುತ್ತೆ. ನೋಡ್ತಾ ಇದ್ದೀನಿ ನೋಡಿ, ರೆಡಿ ಇದೆ ಮಶ್ರೂಮ್. ನೋಡಿ ಮಶ್ರೂಮ್ ಬನಶಂಕರಿ ಮಶ್ರೂಮ್ ಬಿರಿಯಾನಿ ನಮ್ಮ ಸ್ಟೈಲಲ್ಲಿ ಇದು. ಮಶ್ರೂಮ್ ಆ್ಯಂಡ್ ದಪ್ಪ ಮೆಣಸಿನ್ಕಾಯಿದು ಸಖತ್ ನೋಡಿ. ಹಾಗೆ ಸೂಪರ್ ಆಗಿದೆ ಅಂದರೆ ಟೇಸ್ಟ್ ಕಾಂಬೋ ಅಲ್ಟಿಮೇಟ್. ಸರ್, ಹೇಗಿದೆ?
ಸೂಪರ್.
ಯಾವ ಥರ ಟೇಸ್ಟ್ ಇದೆ ಸರ್? ತಿಂತಾ ಇದ್ದೀರಲ್ಲ.
ಎಲ್ಲ ಚೆನ್ನಾಗಿದೆ ಸರ್.
ಯಾವ ಸ್ಟೈಲಲ್ಲಿ ಮಾಡಿದ್ವಿ?
ಉಪ್ಪು ಎಲ್ಲ ಸೂಪರ್.
ನೀವು ಯಾವ ಥರ ತಿಂದಿರ್ತೀರಲ್ಲ ಬಿರಿಯಾನಿ, ಆ ಸ್ಟೈಲಲ್ಲಿ ಬಿರಿಯಾನಿ ಇದೆಯಾ ಇದು? ನಾವು ಮಾಡಿರೋದು ಬನಶಂಕರಿ ಮಶ್ರೂಮ್ ಬಿರಿಯಾನಿ ಅಂತ. ಯಾವ ಥರ ಇದೆ ನೀವು ತಿಂದಿರ್ತೀರಿ ಹೇಳಿ.
ಎಲ್ಲ ಚೆನ್ನಾಗಿದೆ.
ಏನು ತೊಂದರೆ ಇಲ್ಲ, ಸೂಪರ್ ಆಗಿದೆ.
ಎಲ್ಲ ಥರ ಚೆನ್ನಾಗಿದೆಯಾ?
ಹಾಂ, ಸ್ಪೈಸಿ ಎಲ್ಲ ನೀಟಾಗಿದೆ, ಉಪ್ಪು ಖಾರ super.
Thank you sir.